ಎಲ್ಲ ಮಾಯವಾಗಿದೆ ಸರ್.
ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ, ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ. ಹೆಣ್ಣು ಮಾಯವೋ, ಹೊನ್ನು ಮಾಯವೋ, ಹೆಣ್ಣು ಮಾಯವೋ, ಹೊನ್ನು ಮಾಯವೋ, ಮಣ್ಣು ಮಾಯವೋ, ಈ ಜಗವೆಲ್ಲ ಮಾಯವೋ.
ನಮಸ್ಕಾರ ವೀಕ್ಷಕರೇ, ಕಟ್ಟಿಗೆ ಮಾಫಿಯಾ ಮುಂದೆ ಕೈಕಟ್ಟಿ ಕೂತರ ಅರಣ್ಯ ಇಲಾಖೆ ಧಾರವಾಡ. ವೀಕ್ಷಕರೇ, ಜನಜಾಗೃತಿ ಸಂಘದ ಬಸವರಾಜ್ ಕೊರವರವರು ಮತ್ತೆ ಒಂದು ಪ್ರೆಸ್ ಮೀಟ್ ಅನ್ನ ಇಟ್ಕೊಂಡಿದ್ರು. ಇಲ್ಲಿ ಲಾಸ್ಟ್ ಟೈಮ್ ನಿಮ್ಗೆ ಗೊತ್ತಿರಬೇಕು, ಧಾರವಾಡ ಮುರಕಟ್ಟಿ ಗ್ರಾಮದಲ್ಲಿ ಈ ಸಾವಿರಾರು ಮರಗಳ ಮಾರಣ ಹೋಮ ಆಗಿದ್ದು ಅವರು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ರು, ಗರುಡ ನಿಮ್ಗೆ ತೋರಿಸಿತ್ತು. ಈಗ ಹೆಚ್ಚು ಕಮ್ಮಿ ಆ, ಅದೇ ಜಾಗದಲ್ಲಿ ಈಗ ಇಪ್ಪತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಫಾರೆಸ್ಟ್ ಫ್ಲೈಯಿಂಗ್ ಸ್ಕ್ವಾಡ್ ಅಂತ ಇರ್ತಾರಲ್ಲ, ಹಾರ್ಕೊಂತ ಬಂದು ಕಂಡು ಹಿಡಿಲಿಕ್ಕೆ, ಅದು ಎಲ್ಲಿ ಹಾರೋಗಿದ್ರು ಗೊತ್ತಿಲ್ಲ, ಇಲ್ಲಿ ಅವರಿಗೆ ದೂರು ನೀಡ್ತಾರೆ ಜನಜಾಗೃತಿ ಸಂಘದ ಸೈನಿಕರು. ನಾಲ್ಕು ಲೊಕೇಶನ್ ಅನ್ನ ಹಾಕ್ತಾರೆ, ನೀವು ನೋಡ್ಬೋದು ಅಲ್ಲಿ ಹಾಕಿದ್ದು ಅದೆಲ್ಲ ಪ್ರೂಫ್ ಸಮೇತ ಕೊಟ್ಟಿದ್ದಾರೆ ಬಸವರಾಜ್ ಅವರು. ಈಗ ಮರ ಚೌಕಟ್ಟು ಇನ್ನು ಕೆಲವೊಂದ್ ಕಡೆ ಅಲ್ಲಿ ಸಿಗ್ತವೆ, ಈ ರೀತಿ ಇದಾವೆ, ಈ ಲೊಕೇಶನ್ ನಲ್ಲಿ ಇಷ್ಟು ಗಿಡ ಕಡ್ದಿದ್ದಾರೆ, ಮತ್ತಿ ಸಾಗ್ವಾನಿ ಈ ತರ ಗಿಡಗಳಿದಾವೆ, ಬಂದು ಕಾಪಾಡಿ, ನಿಮ್ಮ ಅರಣ್ಯದ ನಿಮ್ಮ ಸಂಪತ್ತನ್ನ ಕಾಪಾಡಿ ಅಂತ ಹೇಳಿ ಹೋರಾಡ್ತಾ ಇದ್ದಾರೆ ಜನಜಾಗೃತಿ ಸಂಘದ ಸದಸ್ಯರು. ಇಲ್ಲಿ ಎಸ್ ಎಫ್ ಪರಿಮಳ ಅವ್ರಿಗೆ ಅಂದ್ರೆ ಹಾಕಿದ್ಮೇಲೆ ಕಾನ್ಫರೆನ್ಸ್ ತಗೊಂಡ್ಮೇಲೆ ಸಂಡೇ ಅಂತ ಹೇಳ್ತಾರೆ, ಸಂಡೇ ಇದೆ ಅಂತ ಹೇಳ್ತಾರೆ, ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಹೋಗ್ತೀವಿ ಅಂತೇಳಿ ಅಲ್ಲಿ ಹೋಗ್ತಾರೆ. ಅಂದರೆ ಒಂದು ದಿವಸ ಅಲ್ಲಿಂದ ಒಂದಿಷ್ಟು ಲಾರಿಗಳು ಶಿಫ್ಟ್ ಆಗ್ಲಿಕ್ಕೆ ಅನುಕೂಲ ಆದ ರೀತಿಯಲ್ಲಿ twenty four into seven duty ಇರುವಾಗ ಸಂಡೇ ಏನು ಮಂಡೇ ಏನು ಅಂತ ಕೇಳ್ತಾರೆ ಬಸವರಾಜ್ ಅವರು. ಇಲ್ಲಿ ಸಾಗ್ವಾನಿ ಈ ತರ ಬೆಲೆ ಬಾಳುವ ಸುಮಾರು ಎರಡು ಎರಡೂವರೆ ಕೋಟಿ ರೂಪಾಯಿ ಬೆಲೆ ಬಾಳುವ ಗಿಡಗಳು ಅಲ್ಲಿ ಕಟಾವಾಗಿದ್ದಾವೆ. ಮುಂದೆ ಅವುಗಳನ್ನ ಈ ಫ್ರೇಮ್ ಹಾಗೆ ಕಟ್ಟಿಗೆಗಳನ್ನ ಆ ಡೋರಿಗೆ ಏನ್ ಮಾಡ್ತಾರಲ್ಲ ಆ ರೀತಿ ಕೊರೆದು ಬೇರೆ ಬೇರೆ ಬೆಂಗಳೂರು, ಹುಬ್ಳಿ, ಧಾರವಾಡಕ್ಕೆ ಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಮಾಹಿತಿ ನೀಡಿದಾಗ ಅವ್ರು ಹೇಳ್ತಾರೆ, ಬಸವರಾಜ್ ಹೊಂಗಲ್ ಅವರ ಹೊಲ ಅದು, ಅಲ್ಲಿ ಹೋಗಿದ್ವಿ ನಾವು, ಅಲ್ಲಿ ಮಾಲಿಕಿ ಜಾಗಿ ಅವ್ರದ್ದು ಪ್ರೈವೇಟ್ ಲ್ಯಾಂಡು, ಅಲ್ಲಿ ಕಟಾವು ಮಾಡಿದ್ದಾರೆ. ಈಗ ಕಟಾವು ಮಾಡ್ಲಿಕ್ಕೆ ಅಂತ ಹೇಳಿ ಫಾರೆಸ್ಟ್ನವರ ಪರ್ಮಿಷನ್ ತಗೋಬೇಕು, ಹಾಗಾದ್ರೆ ಅನುಮತಿ ನೀಡಲಾಗಿದೆಯಾ ಅಂತ ಕೇಳ್ತಾರೆ ಬಸವರಾಜ್ ಅವರು.
ಈಗ ಚೌಕಟ್ಟು ಮಾಡಿ ಬೆಂಗಳೂರಿಗೆಲ್ಲ ಹೋದ್ಮೇಲೆ ಆ ಹಣ ಏನಾದ್ರೂ ಇದೊಂದು ಸರ್ಕಲ್ ಇದೆಯಾ ಅಂದ್ರೆ ಅದು ಹೇಳ್ತಾರಲ್ಲ, ಪೂಜಾರಿಯಿಂದ ದೇವರವ್ರಿಗೆ ಏನಾದ್ರೂ ತಲುಪ್ತದ? ಹಾಗೆ ಹುಬ್ಳಿಗೆ ಬಂದ ಈ ಅರಣ್ಯ ಸಚಿವರು ಧಾರವಾಡಕ್ಕೆ ಬಂದಿಲ್ಲ ಅಂದ್ರೆ ನಾವು ನೋಡಿಲ್ಲ ಅಂತ ಏನಾದ್ರೂ ಕಣ್ಣು ಮುಚ್ಕೊಂಡಿದಾರ ಹೇಗೆ? ಇದಕ್ಕೆಲ್ಲ ಅವರು ಕುಮ್ಮಕ್ ಕೊಡ್ತಾ ಇದಾರ ಅಂತ. ಹಾಗೆ ಅವ್ರು ಹೇಳ್ತಾರೆ, ಈಗ ಒಂದಿಷ್ಟು ಕೈ ತೊಳ್ಕಳಿಕೆ ಅಂತ ಹೇಳಿ ಒಂದಿಷ್ಟು ಮೂರ್ ಮಂದಿನ ಆರೋಪಿಗಳನ್ನ ಮಾಡಿದ್ರಿ. ಅದರಲ್ಲಿ ಬಸವರಾಜ್ ಹೊಂಗಲ್ ಅಂತ ಹೇಳಿ ಮುರುಕಡ್ಡಿ ಅವರು, ನಾಗರಾಜ್ ಕುಂದಗೋಳು ಅಂತ ಹೇಳಿ ದೇವರ ಹುಬ್ಬಳ್ಳಿ, ಹಾಗೆ ಮಂಜುನಾಥ್ ಅವರು ಸಾಕಿನ ದೇವರ ಹುಬ್ಬಳ್ಳಿ ಅವರು. ಇವರ ಕಾಲ್ ರೆಕಾರ್ಡ್ ಅನ್ನ ನೀವು ತೆಗೆಸಿ ನೋಡಿದ್ರೆ A C F, R F ಹಾಗೆ ಇನ್ನು ಡಿ ಸಿ ಎಫ್ ಎಲ್ಲ ಒಂದು ಲಿಸ್ಟ್ ಯಾರ್ಯಾರು ಕಾಂಟ್ಯಾಕ್ಟ್ ಇದ್ದಾವೆ ಗೊತ್ತಾಗ್ಬಿಡ್ತದೆ, ಹುಡುಕ್ರಿ. ಇಲ್ಲಿ ನೀವು J M F C second court ಇಲ್ಲಿ ಎಫ್ ಐ ಆರ್ ಆಗ್ಬೇಕು ಅಂತ ಹೇಳಿ ಆ ಇಪ್ಪತ್ತೈದನೇ ತಾರೀಕಿಗೆ ಅಂತ ಹೋಗಿದ್ರಲ್ಲ, ಅಲ್ಲಿ ಕೂಡ ಮಾಹಿತಿಯನ್ನ ನ್ಯಾಯಾಲಯಕ್ಕೆ ಯಾಮಾರಿಸಿದಿರಿ, ನೀವು ಮಾಹಿತಿಯನ್ನ ತಪ್ಪು ಕೊಟ್ಟಿದ್ದೀರಿ. ಸುಮಾರು ಒಂದೂವರೆ ಕೋಟಿ ರೂಪಾಯಿ ಹಾಗೆ ಎರಡು ಕೋಟಿ ರೂಪಾಯಿ ಬೆಲೆ ಬಾಳುವುದಕ್ಕೆ ನೀವು ಎರಡೂವರೆ ಘನ ಮೀಟರ್ ಅಂತ ತೋರಿಸಿದಿರಿ. ಅಂದ್ರೆ ಒಂದ್ ಟ್ರ್ಯಾಕ್ಟರ್ ಕೂಡ ಆಗಲ್ಲ, ಅಷ್ಟೇ ಸೀಸ್ ಮಾಡಿ ಅನ್ನೋದಕ್ಕೆ. ಕೆಲಗೆರೆ ಟಿಂಬರ್ ಡಿಪೋಗೆ ಎಷ್ಟು ಸ ಅಲ್ಲಿ ಶಿಫ್ಟ್ ಆಗಿದೆ. ಹಾಗೆ ಈಗ ಬೇಲಿ ಎದ್ದು ಹೊಲ ಮೇಲಿಕ್ಕೆ ಅಂತ ಹೊಂಟದೆ, ಎಂಟು ಹತ್ತು ಟ್ರ್ಯಾಕ್ಟರು ಅಲ್ಲಿ ಗಿಡಗಳು ಇದ್ದಾವೆ ಅಂತ ಹೇಳ್ತಾರೆ. ಹಾಗೆ ಈಗ ಎಫ್ ಐ ಆರ್ ದಾಖಲೆ ಆಗ್ತದೆ, ಲೊಕೇಶನ್ಗಳು ನಾವೆಲ್ಲ ಕಳಿಸಿದ್ಮೇಲೆ ನಿಮ್ಮ ಅನುಕೂಲಕ್ಕೆ ಅಂದ್ರೆ ಅಲ್ಲಿಂದ ಶಿಫ್ಟ್ ಆಗ್ಲಿಕ್ಕೆ ಏನಾದ್ರೂ ನೀವು ಅನುಕೂಲ ಮಾಡಿಕೊಟ್ರೆ ಹೆಂಗೆ, ಆ ಅನುಕೂಲಕ್ಕೆ ಏನಾದ್ರೂ ಪ್ರಸಾದ ತಿಂದಿದ್ದೀರಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಎಫ್ ಐ ಆರ್ ನಲ್ಲಿ ಎರಡೂವರೆ ಘನ ಮೀಟರ್ ಅಂತ ನೀವು ತೋರಿಸಿದ್ರಿ, ಅಂದ್ರೆ ಅರ್ಧದಿಂದ ಒಂದು ಟ್ರ್ಯಾಕ್ಟರ್ ವರೆಗೆ ಅಂತ ನಿಮ್ಗೆ. ಇಲ್ಲಿ ಕಟ್ಟಿಗೆ ಎಲ್ಲಿ ಹೋದ್ವು ಬಾಕಿ ನಮಗ್ ಕಂಡಿದ್ ನಿಮ್ಗೆ ಯಾಕೆ ಕಾಣ್ಲಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಆ ಫಾರೆಸ್ಟ್ ಗಾರ್ಡ್ ಅವ್ರಿಗೆ ಹೇಳಿದ್ರೆ, ಇಲ್ಲಿ ಹೆಡ್ ಗಾರ್ಡ್ ಅವ್ರಿಗೆ, ಆರ್ ಎಫ್ ಅವ್ರಿಗೆ ಹೇಳಿದ್ರೆ ಎಂಟು ದಿನ ಆದ್ರೆ ನೀವು ಏನ್ ಮಾಡ್ತಾ ಇದ್ದೀರಿ ಅಂದ್ರೆ ಫಾರೆಸ್ಟ್ ಗಾರ್ಡ್ ಅವ್ರ ಕೆಲಸ ಏನು ಅಂತ ಕೇಳ್ತಾರೆ ಇವ್ರು. ಅರಣ್ಯ ಕಾಯೋದು ನಿಮ್ಮ ಕೆಲಸ, ಅರಣ್ಯ ಸಂಪತ್ತು ಅಂದ್ರೆ ಅಲ್ಲಿ ತಿಂತಾ ಇದಾರೆ, ಅದಕ್ಕೆ ಋಣ ಬೇಡವಾ ನಿಮಗೆ ಅಂತ ಕೇಳ್ತಾ ಇದ್ದಾರೆ. ಈ ಕಟ್ಟಿಗೆ ಮಾಫಿಯಾ ಏನಿದೆಯಲ್ಲ ಸಾಕಷ್ಟು ಜಾಗೃತವಾಗಿದೆ, ಅರಣ್ಯ ಇಲಾಖೆ ಭಾಗಿಯಾಗಿದೆ, ಹಾಗೆ ಅರಣ್ಯ ಅಧಿಕಾರಿಗಳು ಕೂಡ ಭಾಗಿಯಾಗಿದ್ದಾರೆ. ಇವರ ಮೇಲೆ ಕ್ರಮವನ್ನ ನೀವು ಕೈಗೊಳ್ಳಬೇಕು ಅಂತ ಹೇಳಿ, ಇಲ್ಲ ನಾವು ಹೋರಾಟ ಹಾಗೆ ಜನಜಾಗೃತಿಯ ಜಾಗೃತಿ ನಾವು ಮೂಡಿಸ್ತಾನೆ ಇದ್ದೀವಿ, ನೀವು ಬರಿತಾನೆ ಇದ್ದೀರಿ. ಹಾಗೆ ಈಗ ಇದಕ್ಕೊಂದು ಆಯಾಮವನ್ನ ನಾವು ತಗೊಂಡು ಹೋಗೇ ಹೋಗ್ತೀವಿ ಅನ್ನೋ ಅರ್ಥದಲ್ಲಿ ಒಂದು ಆ ಪ್ರೆಸ್ ಮೀಟ್ ಅನ್ನು ಇಟ್ಕೊಂಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ನಿಮ್ಗೆ ಕೇಳ್ತಾ ಎಲ್ಲ ಮಾಯ.
ಧಾರವಾಡದ ಮುರಕಟ್ಟಿ ಭಾಗದಲ್ಲಿ ಸರ್ವೆ ನಂಬರ್ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಅಲ್ಲಿ ಏನು ರಸ್ತೆ ನಿರ್ಮಾಣ ಮಾಡಿದರು, ಈ ರಿಸರ್ವ್ ಫಾರೆಸ್ಟನ್ನು ಕಟಾವು ಮಾಡಿ ರಸ್ತೆ ನಿರ್ಮಾಣ ಮಾಡಿದರು. ಆಮೇಲೆ ಪ್ರೈವೇಟ್ ಲ್ಯಾಂಡ್ ಒಳಗಡೆ ಸಾವಿರಾರು ಮರಗಳನ್ನು ಕಡಿದು ಅದರ ಮಾರಣ ಹೋಮವನ್ನು ಮಾಡಿದರು ಅನ್ನುವಂಥ ವಿಷಯವನ್ನು ಇಟ್ಕೊಂಡು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ ಮತ್ತು ಎನ್ ಜಿ ಟಿ ನ್ಯಾಯಾಲಯದ ಮೊರೆಯನ್ನು ಕೂಡ ನಾವು ಹೋಗಿದ್ದೀವಿ ಈಗಾಗಲೇ. ಹಾ ಅದಾದ ಮೇಲೆ ಅದೇ ಭಾಗದಲ್ಲಿ ಮುರುಕಟ್ಟಿ ಭಾಗದಲ್ಲಿಯೇ ಇದು ನಡೆದಿರುವಂತಹ ಒಂದು ಪ್ರಕರಣ. ಧಾರವಾಡ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ನಮ್ಮ ಸಂಘದ ಕೆಲ ಸದಸ್ಯರು ದಿನಾಂಕ ಇಪ್ಪತ್ತ ಒಂದು ಇದೇ ತಿಂಗಳ ಇಪ್ಪತ್ತೊಂದರಂದು ಈ ಫಾರೆಸ್ಟ್ ಅಧಿಕಾರಿಗಳು ಅಂದ್ರೆ ಈ ಫಾರೆಸ್ಟ್ದು ಏನು ಫ್ಲೈಯಿಂಗ್ ಸ್ಕ್ವಾಡ್ ಬರುತ್ತೆ ಬೆಳಗಾವಿ ರೇಂಜದ್ದು, ಅವರಿಗೆ ದೂರನ್ನು ನೀಡಿದ್ರು. ಅವ್ರು ನೀಡಿ ಆದಮೇಲೆ ಫೋನ್ನಲ್ಲಿ ನೀಡಿದಾಗ ಅವ್ರೇನು ಮಾಡಿದ್ರು, ಇಲ್ಲ ಇವತ್ತು ಸಂಡೇ ಐತಿ, ನಾಳೆ ನಾವು ರೇಡ್ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರುಗಳಿಗೆ ನಾಲ್ಕು ಲೊಕೇಶನ್ಗಳನ್ನು ಕೋಆರ್ಡಿನೇಟ್ ಮಾಡಿದ್ರು. ಈ ಲೊಕೇಶನ್ಗಳಲ್ಲಿ ಸಾಕಷ್ಟು ಮರ ಕಡಿದಿರುವಂತಹ ಮರಗಳನ್ನು ಸ್ಟಾಕ್ ಮಾಡಿದ್ದಾರೆ ಮತ್ತು ಆ ಮರಗಳಿಂದ ಕಿಟ್ಟಿಗೆ ಮತ್ತು ಚೌಕಟ್ಟುಗಳ ನಿರ್ಮಾಣ ಮಾಡ್ತಾ ಇದ್ದಾರೆ, ಅವುಗಳನ್ನು ಸಪ್ಲೈ ಮಾಡ್ತಾ ಇದ್ದಾರೆ ಅಂತೇಳಿ ಅವ್ರಿಗೆ ಹೇಳಿದ್ರು. ಅದಾದ ಮೇಲೆ ಆ ಅಧಿಕಾರಿಗಳು ಅಲ್ಲಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಕಾನ್ಫರೆನ್ಸ್ ಕಾಲ್ ಅಲ್ಲಿ ಎ ಸಿ ಎಫ್ ಅವರಿಗೆ ಕನೆಕ್ಟ್ ಮಾಡ್ತಾರೆ. ಎ ಸಿ ಎಫ್ ಮೇಡಮ್ ಅವ್ರಿಗೆ ಕನೆಕ್ಟ್ ಮಾಡ್ತಾರೆ. ಕನೆಕ್ಟ್ ಮಾಡಿದಾಗ ಅವತ್ತು ಹೇಳ್ತಾರೆ, ಅದು ಸಂಡೇ ಐತಿ, ನಾನು ನಾಳೆ ನಾಳೆ ಮಾಡ್ತೀವಿ ಅಂತೇಳಿ. ಸೊ ಅದು ಸಂಡೇ ಇತ್ತು, ಅವತ್ತು ಮಾಡಲಿಲ್ಲ. ಮಾರನೇ ದಿನ ಅಂದ್ರೆ ಇಪ್ಪತ್ತೆರಡನೇ ತಾರೀಕಿಗೆ ಬೆಳಗಿನ ಜಾವ ಸೋಮವಾರ ದಿವಸ ಅವರು ರೇಡ್ ಮಾಡ್ತಾರೆ. ಹೇಳ್ದಂಗೆ ಒಂಬತ್ತು ಗಂಟೆಗೆ ರೇಡ್ ಆಗುತ್ತೆ. ಅಂದ್ರೆ ರಾತ್ರಿ ಈ ಇನ್ಫಾರ್ಮೇಶನ್ ಕೊಟ್ಟ ಮೇಲೆ ಒಂದು ಎರಡು ಟ್ರ್ಯಾಕ್ಟರ್ ಅಷ್ಟು ಅಲ್ಲಿರುವಂತಹ ಕಟ್ಟಿಗೆಯನ್ನ ಸಪ್ಲೈ ಮಾಡ್ತಾರೆ. ಬೇರೆ ಕಡೆ ಅದನ್ನು ಶಿಫ್ಟ್ ಮಾಡೋದಂತ ಅವರು ಯಾರು ಅದನ್ನು ಸ್ಟಾಕ್ ಮಾಡಿದ್ರು ಅದನ್ನು ಶಿಫ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. ಅವಾಗ ಏನಾಗುತ್ತೆ, ನಮ್ಮವ್ರು ಮತ್ತೆ ಅವ್ರಿಗೆ ಕಾಲ್ ಮಾಡಿದಾಗ ಬೆಳಗಿನ ಜಾವ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಂದು ಅದನ್ನು ರೇಡ್ ಮಾಡ್ತಾರೆ. ರೇಡ್ ಮಾಡಿ ಸರಿ ಸುಮಾರು ಅಲ್ಲಿ ಮುರ್ಕಟ್ಟಿ ಮತ್ತೆ ದೇವರ ಹುಬ್ಬಳ್ಳಿ ಮತ್ತು ಕೆಲಗೇರಿ ಈ ಭಾಗದಲ್ಲಿ ಸುಮಾರು ಎಂಟರಿಂದ ಹತ್ತು ಟ್ರ್ಯಾಕ್ಟರ್ ಅಷ್ಟು ಆ ಕಟ್ಟಿಗೆ ಅಂತ ಕೇಳಿದ್ರೆ ಅಲ್ಲಿರುವಂತಹ ಏನು ಸಾಗವಾನಿ ಆಗಿರ್ಬೋದು, ಹೊನ್ನಿ ಮತ್ತು ಮತ್ತಿ ಕಟ್ಟಿಗೆಯನ್ನ ಅವರು ಸೀಸ್ ಮಾಡ್ಕೋತಾರೆ. ಅವರು ಸೀಸ್ ಮಾಡಿ ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಅವ್ರ ನಾಕಾಕ ಅಂದ್ರೆ ಏನು, ಆ ಟಿಂಬರ್ ನಾಕ ಎಲ್ಲೈತಿ ಅಲ್ಲಿಗೆ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳಿರ್ತಾರ. ತಗೊಂಡು ಹೋಗ್ತಾರೆ. ತಗೊಂಡು ಹೋದಾದ್ಮೇಲೆ ಅವ್ರು ಸೀಸ್ ಮಾಡಿದ್ದಾರೆ, ಕೇಸ್ ಮಾಡಿದ್ದಾರೆ ಅಂತೇಳಿ ನಾವು ಅದನ್ನ ಮರ್ತಿದ್ವಿ. ಖುಷಿಯಾಗಿತ್ತು ನಮಗೆ, ಅಟ್ಲೀಸ್ಟ್ ಅದನ್ನ ಸೀಸ್ ಮಾಡಿದ್ರು ಅಂತೇಳಿ. ತದನಂತರ ನಮ್ಗೆ ಗೊತ್ತಾಗಿರುವಂತ ವಿಷಯ ಏನಂತ ಕೇಳಿದ್ರೆ, ಅದೇ ಸಮಯದಲ್ಲಿ ಇನ್ನೂ ಒಂದು ಲೊಕೇಶನ್ ಅನ್ನು ನಾವು ಕೊಟ್ಟಿರ್ತೀವಿ. ಅಲ್ಲಿ ಬಸವರಾಜ್ ಹೊಂಗಲ್ ಅನ್ನುವಂಥವ್ರು ಹೊಲ ಅದು. ಆ ಬಸವರಾಜ್ ಹೊಂಗಲ್ ಅನ್ನುವಂಥವ್ರು ಹೊಲ ಹೊಲದಲ್ಲಿ ಕೂಡ ಸ್ಟಾಕ್ ಮಾಡಿದಾರ ಅಂತ ಹೇಳಿ ಕಾಸ ನಾವು ಮಾಹಿತಿಯನ್ನು ಕೊಡ್ತೀವಿ. ಕೊಟ್ಟಾಗ ಅವರು ಅರಣ್ಯ ಅಧಿಕಾರಿಗಳು ಆ ಜಾಗಕ್ಕೆ ಹೋಗೋದಿಲ್ಲ. ನಾವು ಫೋನ್ ಕರೆ ಮಾಡಿ ಅರಣ್ಯ ಅಧಿಕಾರಿಗಳನ್ನು ಕೇಳಿದಾಗ ಏನಂತ ಹೇಳ್ತಾರೆ, ಇಲ್ಲ ನಾವು ನಿಮ್ಮ ಹುಡುಗರು ಕೊಟ್ಟ ದೂರಿನ ಮೇಲೆ ನಾವು ಅಲ್ಲಿಗೆ ಹೋಗಿದ್ವಿ, ಅವರು ಅದು ಅವರ ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಕಟಾವು ಮಾಡಿರುವಂತಹ ಮರಗಳು ಸಾಗವಾನಿ ಅಂತ ಹೇಳಿದ್ರು, ಅದಕ್ಕೆ ಅದ್ರ ಮೇಲೆ ನಾವು ಎನ್ಕ್ವೈರಿ ಮಾಡ್ತೀವಿ ಅಂತೇಳಿ ಹಾರಿಕೆ ಉತ್ತರವನ್ನು ಕೊಟ್ಟು ಕಾಸ ಅದನ್ನು ಹಾರ್ಕೊಳ್ಳುವಂತ ಪ್ರಯತ್ನ ಪಟ್ಟರು. ಆ ಜಾಗದಲ್ಲಿ ಸ್ಟಾಕ್ ಆಗಿರುವಂತಹ ಈ ಮರಗಳ ಫೋಟೋ ತಾವು ಕೂಡ ನೋಡ್ಬೋದು. ಇದನ್ನ ಆ ಲೊಕೇಶನ್ ಸಮೇತ ನಾವು ತೆಗೆದಿದ್ದೇವೆ ಮರಗಳ ಫೋಟೋನಲ್ಲಿ. ಅಲ್ಲಿಗೆ ಹೋದಾಗ ಅವ್ರೇನ್ ಹೇಳ್ತಾರೆ, ಅವರು ಅವ್ರ ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಅವ್ರು ಸ್ಟಾಕ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಅವರು. ಅಂದ್ರೆ ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಕಟಾವು ಮಾಡಿದ್ದು ಅಂತೇಳಿ. ಪ್ರೈವೇಟ್ ಲ್ಯಾಂಡ್ ಅಲ್ಲಿ ಕಟಾವು ಮಾಡಿದ್ರು ಸಹ ಅದಕ್ಕೆ ಅನುಮತಿ ಕೊಟ್ಟವ್ರು ಯಾರು ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗುತ್ತೆ. ಇಲ್ಲಿ ಈ ಸಾಕಷ್ಟು ಇಲ್ಲಿ ಇಲ್ಲಿ ನೀವು ಕಾಣ್ಬೋದು, ಇದ್ರೊಳಗಡೆ ಈ ಫೋಟೋದೊಳಗಡೆ ಕಾಣ್ಬೋದು. ಅವುಗಳನ್ನ ಈ ರೆಡಿ ಮಾಡಿ ಚೌಕಟ್ಟು ಮತ್ತು ಬಾಗಿಲುಗಳಿಗೆ ಮಾಡಲು ರೆಡಿ ಮಾಡಿ ಅವೆಲ್ಲಾ ಕಟ್ಟಿಗೆಗಳನ್ನ ಧಾರವಾಡ, ಹುಬ್ಬಳ್ಳಿ ಮತ್ತು ಬೆಂಗಳೂರುಗಳಿಗೆ ರವಾನೆ ರವಾನೆ ಮಾಡ್ತಾ ಇದ್ದಾರೆ. ಅವುಗಳನ್ನ ಅವುಗಳನ್ನ ಕಟ್ ಪೀಸ್ ಮಾಡೋದು ಇವತ್ತು ಎಷ್ಟು ಎಷ್ಟು ಬೇಕು ಎಷ್ಟು ಬೇಕು ನಿಮಗೆ ಆರು ಫೂಟು ಹತ್ತು ಫೂಟು ಪೀಸ್ ಮಾಡೋದು. ಅದನ್ನ ಪೀಸ್ ಮಾಡಿ ಮೇಲಿನ ಅಲ್ಲೇನು ಇದು ಇರ್ತದಲ್ಲ, ಅದ್ರ ಮೇಲೆ ತೊಗಟಿರ್ತದೆ, ಅದನ್ನ ತೆಗೆದು ಕ್ಲೀನ್ ಮಾಡಿ ಅಲ್ಲಿ ಕಳಿಸ್ಬಿಡೋದು ಅದನ್ನ. ಸೊ ಈ ದಂಧೆಯನ್ನು ಶುರು ಮಾಡ್ಕೊಂಡಾರ.
ಈ ವಿಷಯವನ್ನು ಕುರಿತು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಕೊಟ್ಟ ಮೇಲೂ ಅದೊಂದು ಎಫ್ ಐ ಆರ್ ದಾಖಲಾಗುತ್ತೆ. ಅವಾಗ ಅವಾಗ ನಮ್ಮ ಹುಡುಗರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನು ಕೋಆರ್ಡಿನೇಟ್ ಮಾಡಿದ್ರು, ಅವುಗಳ ಲೊಕೇಶನ್ ಏನು ಕೋಆರ್ಡಿನೇಟ್ ಮಾಡಿ ಮಾಡಿದ್ರು ಅದನ್ನ ನಾವು ಸ್ಕ್ರೀನ್ಶಾಟ್ ಹೊಡೆದು ನಿಮ್ಮನ್ನು ತೋರಿಸ್ತಾ ಇದ್ದೀನಿ. ಆ ಲೊಕೇಶನ್ನು ಮತ್ತು ಅವರಿಗೆ ಅಧಿಕಾರಿಗಳು ಕೊಟ್ಟಂತ ಮಾಹಿತಿ ಇದು. ಅದಾದ ಮೇಲೆ ಅಧಿಕಾರಿಗಳು ಏನ್ ಮಾಡ್ತಾರೆ, ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಎಫ್ ಐ ಆರ್ ಅನ್ನು ದಾಖಲು ಮಾಡ್ತಾರೆ ಜೆ ಎಂ ಎಫ್ ಸಿ ಎರಡನೇ ನ್ಯಾಯಾಲಯದಲ್ಲಿ. ಎಫ್ ಐ ಆರ್ ನಲ್ಲಿ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ, ಬಸವರಾಜ್ ಹೊಂಗಲ್ ಸಾಕಿನ್ ಮುರ್ಕಟ್ಟಿ, ನಾಗರಾಜ್ ಕುಂದಗೋಳ್ ಸಾಕಿನ್ ದೇವ್ರ ಹುಬ್ಬಳ್ಳಿ, ಮಂಜುನಾಥ್ ಬಡಗೇರ್ ಸಾಕಿನ್ ದೇವ್ರ ಹುಬ್ಬಳ್ಳಿ ಇವರುಗಳನ್ನ ಆರೋಪಿತರನ್ನಾಗಿ ಮಾಡಿ ಒಂದು ಎಫ್ ಐ ಆರ್ ಅನ್ನು ಮಾಡ್ತಾರೆ ಅವರು. ಆ ಎಫ್ ಐ ಆರ್ ನಲ್ಲಿ ಸುಮಾರು ಅಲ್ಲಿ ತೋರಿಸ್ತಾರೆ ಏನಂತ ಕೇಳಿದ್ರೆ ಎರಡು ಪಾಯಿಂಟ್ ನಾಲ್ಕು ಎಂಟು ನಾಲ್ಕು ಅಂದ್ರೆ ಎರಡೂವರೆ ಘನ ಮೀಟರ್ ಕಟ್ಟಿಗೆಯನ್ನು ನಾವು ಸೀಸ್ ಮಾಡಿದೀವಿ ಅಂತೇಳಿ. ಎರಡೂವರೆ ಘನ ಮೀಟರ್, ಎರಡೂವರೆ ಘನ ಮೀಟರ್ ಅಂತ ಕೇಳಿದ್ರೆ ಇದು ಒಂದು ಅರ್ಧ ಟ್ರ್ಯಾಕ್ಟರ್ ಆಗೋದಿಲ್ಲ. ಅಲ್ಲಿಂದ ಒಯ್ದಿರುವಂತ ಕಟ್ಟಿಗೆ ಎಂಟರಿಂದ ಹತ್ತು ಟ್ರ್ಯಾಕ್ಟರ್ ತೋರಿಸಿರೋದು ನ್ಯಾಯಾಲಯಕ್ಕೆ ಎರಡೂವರೆ ಘನ ಮೀಟರ್ ಅಂದ್ರೆ ಬಾಕಿ ಕಟ್ಟಿಗೆ ಎಲ್ಲಿ ಹೋಯ್ತು? ಇದನ್ನೇನಾದ್ರೂ ಮಾರ್ಕೊಳ್ಳುವಂತ ದಂಧೆ ಇವ್ರು ಮಾಡ್ತಾ ಇದ್ದಾರ? ಅದಲ್ಲದೆ ಈ ಹೊಲದೊಳಗಡೆ ಏನ್ ಸ್ಟಾಕ್ ಐತಿ, ಸುಮಾರು ಎಂಟು ಹತ್ತು ಟ್ರ್ಯಾಕ್ಟರ್ ಅಷ್ಟು, ಇವತ್ತಿಗೂ ಎಂಟು ಹತ್ತು ಟ್ರ್ಯಾಕ್ಟರ್ ಅಷ್ಟು ಕಟ್ಟಿಗೆ ಅಲ್ಲಿ ಐತಿ. ಈಗ ಒಂದ್ ಎರಡು ಟ್ರ್ಯಾಕ್ಟರ್ ಅಷ್ಟು ನಿನ್ನೆ ರಾತ್ರಿ ಅದನ್ನ ಸಪ್ಲೈ ಮಾಡ್ಯಾರ. ಇವೇನು ಕಟ್ ಮಾಡಿರುವಂತ ಈಗ ಎಂಟತ್ತು ದಿವಸ ಆದ್ಮೇಲೂ ಯಾರು ಏನು ನೋಡಿಲ್ಲ ಅಂತ ಹೇಳಿದ ತಕ್ಷಣ ಇವನ್ನ ಇವುಗಳನ್ನು ಸಪ್ಲೈ ಮಾಡ್ಯಾರ. ಇಲ್ಲಿ ಏನು ಶೇಪ್ ಮಾಡಿರುವಂತ ಕಟ್ಟಿಗೆಗಳದ ಅವ್ನ ಸಪ್ಲೈ ಮಾಡ್ಯಾರ. ಬಾಕಿಯು ಇವತ್ತು ಇವರು ಅಲ್ಲೇ ಸ್ಟಾಕ್ ಅದಾವ. ಎಂಟತ್ತು ಟ್ರ್ಯಾಕ್ಟರ್ ಅಷ್ಟು ಕಟ್ಟಿಗೆ ಈಗಲೂ ಕೂಡ ಸ್ಟಾಕ್ ಐತಿ. ಸುಮಾರು ಎರಡೂವರೆ ಮೂರು ಕೋಟಿ ರೂಪಾಯಿಗಳ ಕಟ್ಟಿಗೆ ಇದು. ಇಷ್ಟು ಮರಗಳನ್ನು ಎಲ್ಲಿಂದ ಕಡಿದ್ರಿ ಇವರು? ಇಷ್ಟು ಮರಗಳ ಕಡಿಯುವವರೆಗೂ ಅರಣ್ಯ ಇಲಾಖೆಯವ್ರು ಏನ್ ಮಾಡ್ತಾ ಇದ್ರು? ಪಬ್ಲಿಕ್ ಕಂಪ್ಲೇಂಟ್ ಕೊಟ್ಟ ಮೇಲೆ ಬಂದ್ ಮಾಡೋದು ಅದ್ರ ಮತ್ತೆ ಸಾಕಷ್ಟು ಅದು ಅರಣ್ಯಕ್ಕೆ ಹೊಂದಿಕೊಂಡಿರುವಂತಹ ಜಾಗ, ಸಾಕಷ್ಟು ಗಾರ್ಡ್ಗಳದಾರ ಅಲ್ಲಿ, ಹೆಡ್ ಗಾರ್ಡ್ಗಳದಾರ, ಆರ್ ಎಫ್ ಒ ಅದಾರ, ಎಲ್ಲಾರು ಇದ್ದಾಗೂ ಸಹ ಅಲ್ಲಿ ಇವ್ರು ಏನು ಕ್ರಮ ಇಲ್ಲಿವರೆಗೂ ತಗೊಳ್ಳ ತೆಗೆದುಕೊಳ್ಳೇ ಇಲ್ಲ. ಎಂಟು ದಿವಸ ಆಗಿತ್ತು ಈ ವಿಷಯವನ್ನು ನಾವು ಅವ್ರಿಗೆ ಹೇಳಿ ಎಂಟು ದಿವಸ ಆಯ್ತು. ಎಂಟು ದಿವಸ ಆದ್ರೂ ಸಹ ಇದ್ರ ಮೇಲೆ ಒಂದು ಕ್ರಮವನ್ನು ಜರುಗಿಸ್ಲಿಲ್ಲ. ಅವಾಗ ನಾವಲ್ಲಿ ಆ ಜಾಗಕ್ಕೆ ಹೋದಾಗ ಫಾರೆಸ್ಟ್ ಗಾರ್ಡ್ಗಳು ಮೇಲ್ಗಡೆಯಿಂದ ಹೋಗ್ತಾ ಇದ್ರು. ನಮ್ಮ ಹುಡುಗರು ಅವ್ರನ್ನ ಕರೆದಾಗ ಅವ್ರು ಬಂದ್ರು, ನಮ್ಮ ಜೊತೆ ಮಾತಾಡಿದ್ರು. ಇಲ್ಲ ಸರ್, ನಾವು ಅಲ್ಲೇ ಹೊಂಟಿದ್ವಿ, ನಾವು ಮುಂಜಾನೆ ಆಗಿದ್ವಿ, ಮನೆಗೆ ಹೋಗಿದ್ವಿ ಅಂತ ಹೇಳ್ತಾರೆ ಅವರು. ಸೊ ಫಾರೆಸ್ಟ್ ಗಾರ್ಡ್ಗಳಿದ್ದಂಥ ಫೋಟೋನು ಐತಿ, ನಮ್ಮ ಜೊತೆ ಮಾತಾಡಿರುವಂಥ ಫೋಟೋನು ಅದೈತಿ. ನಮಗೇನು ಸಂಶಯ, ಆ ಏನು ಅರಣ್ಯ ಅಲ್ಲಿ ರಿಸರ್ವ್ ಫಾರೆಸ್ಟ್ ಅನ್ನ ಕಡಿದು ರಸ್ತೆ ನಿರ್ಮಾಣ ಮಾಡಿದ್ರು. ಅದಲ್ದೇನೆ ನವೀನ್ ಸಿಂಗ್ ಅನ್ನುವಂಥವ್ರದ್ದು ಏನು ಹೊಲ ಹೊಲದೊಳಗಡೆ ನಾವು ಗಿಡಗಳನ್ನು ಕಟ್ ಮಾಡಿ ಅವ್ರು ಕಟ್ ಮಾಡ್ಯಾರ ಅಂತ ಹೇಳಿ ಒಂದು ಎಫ್ ಐ ಆರ್ ಮಾಡಿದ್ರಿ ಅವರು. ತೋರಿಕೆಗೆ ಎಂಬತ್ನಾಲ್ಕು ಮರ ಕಟ್ ಮಾಡ್ಯಾರ ಅದ್ರಾಗ ಅಂತೇಳಿ. ಆ ಜಾಗಕ್ಕೆ ತಾವು ಹೋಗಿರಿ, ಎಲ್ಲರೂ ಸ್ಪಾಟ್ ವಿಸಿಟ್ ಕೂಡ ಮಾಡಿರಿ. ಆಲ್ಮೋಸ್ಟ್ ಎಲ್ಲ ಮಾಧ್ಯಮದವರು ಆ ಜಾಗಕ್ಕೆ ಸರ್ವೆ ನಂಬರ್ ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕರೊಳಗಡೆ ಸಾವಿರಾರು ಮರ ಕಡದಾರ ಅಂತ ನಾವು ಹೇಳಿದ್ವಿ. ಸಾವಿರಾರು ಮರಗಳನ್ನು ಕಡಿದಿದ್ರು. ನಾವು ಈಗಾಗಲೇ ಅದನ್ನು ಕುರಿತು ಎನ್ ಜಿ ಟಿಯಲ್ಲಿ ಕೇಸ್ ಕೂಡ ಫೈಲ್ ಮಾಡಿದ್ದೀವಿ. ಈ ವಾರದೊಳಗಡೆ ಅವ್ರಿಗೆ ಎಲ್ಲಾ ಅಧಿಕಾರಿಗಳಿಗೂ ನೋಟಿಸ್ ಜಾರಿ ಆಗಬಹುದು.
ಅಲ್ಲಿ ಏನು ಕಡ್ದಂತ ದೊಡ್ಡ ದೊಡ್ಡ ಮರಗಳಿದ್ವಲ್ಲ, ಆ ಮರಗಳನ್ನ ಫಾರೆಸ್ಟ್ ಅಧಿಕಾರಿಗಳೇ ಭಾಗಿಯಾಗಿ ಬಸವರಾಜ್ ಹೊಂಗಲ್, ನಾಗರಾಜ್ ಕುಂದಗೋಳ್, ನಿಂಗಪ್ಪ ಹೊಂಗಲ್ ಇವರುಗಳಿಗೆ ಹೇಳಿ ಅವರ ಮನೆಗಳಿಗೆ, ಅವರ ಹಿತ್ತಲುಗಳಿಗೆ, ಅವರ ತೋಟಗಳಿಗೆ ಶಿಫ್ಟ್ ಮಾಡಿರುವಂತ ಶಂಕೆ ಇದೆ. ಅಧಿಕಾರಿಗಳೇ ಭಾಗಿ. ಯಾಕಂತ ಕೇಳಿದ್ರೆ ಇವತ್ತು ಎಂಟತ್ತು ಟ್ರ್ಯಾಕ್ಟರ್ ಸೀಸ್ ಮಾಡಿದಾಗ ಸುಮಾರು ನೂರು ಘನ ಮೀಟರ್ಗೂ ಅಧಿಕ ಕಟ್ಟಿಗೆ ನೀವು ಸೀಸ್ ಮಾಡಿ ಇನ್ನೂ ಒಂದು ಎಪ್ಪತ್ತೆಂಬತ್ತು ಘನ ಮೀಟರ್ ಕಟ್ಟಿಗೆ ಅಲ್ಲಿ ಇದೆ. ಇದ್ದಾಗಿನೂ ಸಹ ಇವ್ರು ಎರಡೂವರೆ ಘನ ಮೀಟರ್ ನಾವು ಸೀಸ್ ಮಾಡಿದ್ದೇವೆ ಅಂತ ಕೋರ್ಟ್ಗೆ ಇವರು ತಪ್ಪು ಮಾಹಿತಿಯನ್ನು ಕೊಡ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಅಷ್ಟೇ ಅಲ್ಲ, ಈ ರಾಜ್ಯದ ಅರಣ್ಯ ಸಚಿವರು ಇದರಲ್ಲಿ ಭಾಗಿಯಾಗಿದ್ದಾರಾ ಅನ್ನುವಂತಹ ಸಂಶಯ ಇವತ್ತು ಮೂಡ್ತಾ ಇದೆ. ಅವರು ಕೂಡ ಭಾಗಿಯಾಗಿರ್ಬೋದು ಅನ್ನುವಂಥ ಸಂಶಯ ಇವತ್ತು ಮೂಡ್ತಾ ಇದೆ. ಈಗ ನಾನು ಅವಾಗ ಕೂಡ ಆರೋಪವನ್ನು ಮಾಡಿದ್ದೆ, ಇದರೊಳಗಡೆ ನಮ್ಮ ಶಾಸಕರ ಕುಟುಂಬದ ಸದಸ್ಯರು ಭಾಗಿಯಾಗಿ ಅದನ್ನು ಕಟ್ ಮಾಡಿದ್ದಾರೆ ಅಂತೇಳಿ. ಅದನ್ನ ಎನ್ ಜಿ ಟಿ ಎಲ್ ಫೈಲ್ ಮಾಡಿದ್ದೀನಿ. ಸೊ ಆ ಕೋರ್ಟಿಗೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟಿದ್ದೀನಿ ನಾನೀಗ. ಅದನ್ನ ಒಂದು ದಾಖಲೆಯನ್ನು ತೋರ್ಸಕ್ ಬಯಸ್ತೀನಿ ಅಂತ ಕೇಳಿದ್ರೆ, ನಾವು ಆರೋಪ ಮಾಡಿ ಇಪ್ಪತ್ತು ದಿನ ಆದ್ಮೇಲೆ ಅದನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡುವಂತ ಉದಾಹರಣೆ ಕೂಡ ಇದೆ ಇದರಲ್ಲಿ, ತಮಗೆ ಬೇಕಾದ್ರೆ ನಾನು ಕೊಡ್ತೀನಿ. ಸೊ ಹಾಗಾಗಿ ಇಲ್ಲಿ ಏನು ಕಟ್ಟಿಗೆ ಇವುಗಳನ್ನು ಏನು ಕಟಾವು ಮಾಡಿದ್ರು, ಇವುಗಳನ್ನ ತಗೊಂಡು ಆ, ಸಾಕಷ್ಟು ಏನು ಇವು ಕಟ್ಟಿಗೆಗಳನ್ನೆಲ್ಲ ಕಟ್ ಮಾಡಿ ತೆಗೆದುಕೊಂಡು ಹೋಗಿ ಅವುಗಳನ್ನ ಕ್ರಾಪ್ ಮಾಡಿ ಇವತ್ತು ಮಾರಾಟ ಮಾಡುವಂಥದ್ದು, ಬೇರೆ ಬೇರೆ ಊರುಗಳಿಗೆ ಕಳಿಸುವಂತ ಕೆಲಸ ಅಲ್ಲಿ ನಡೆದಿದೆ. ಅಲ್ಲಿ ಸಾಗವಾನಿ ನಾವು ನೋಡದಂಗೆ ಇಷ್ಟಿಷ್ಟು ದೊಡ್ಡ ಮರಗಳಿದ್ದು, ಈಗೇನು ಬಸವರಾಜ್ ಹೊಂಗಲ್ ಅವರ ತೋಟದೊಳಗಡೆ
ಅವರು ಅವರು ಗಿಡ ಕಟ್ ಮಾಡಿದ್ದೇನು ಕುರು ಇಲ್ಲ.
ಎಲ್ಲೂ ಕುರುಹುಗಳಿಲ್ಲ. ಅಲ್ಲಿ ಏನಾಗೈತಿ, ಅದಕ್ಕೆ ಏನು ಇವತ್ತು ಸರ್ವೆ ನಂಬರ್ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೊಂದು, ಇಪ್ಪ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಇದು ಸರ್ಕಾರಿ ಜಾಗ. ಅದ್ರ ಜೊತೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಅದು ಪ್ರೈವೇಟ್ ಲ್ಯಾಂಡ್, ಮಾಲಿ ಮಾಲೀಕತ್ವ ಇದ್ದಿದ್ದು ಅದ್ರ ಜಂಗಲ್ ಬೆಳೆದತ್ತಲ್ಲಿ. ಅದು ಜಂಗಲ್ ಬೆಳೆದ್ರಿಂದ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅದು ಜಂಗಲ್ ಅಂತಾನೆ ಕನ್ಸಿಡರ್ ಮಾಡಬೇಕು. ಈಗಾಗಲೇ ಏನಾಗೈತೆ ಅಂತ ಕೇಳಿದ್ರೆ ಅದನ್ನ ಜಂಗಲ್ ಅಂತೇಳಿ ಇವು ನಾವು ಪ್ರೂವ್ ಮಾಡಬಹುದು, ಎನ್ ಜಿ ಟಿ ಇಂದ ಪ್ರೂವ್ ಆಗ್ಬೋದು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ಅಲ್ಲಿ ಅಡಿಕೆ ಮರಗಳನ್ನ ಹಚ್ಚಿಬಿಟ್ಟಾರೆ. ಈಗ ಅದು ಆಗತ್ತೆ, ಅದು ಎನ್ಕ್ವೈರಿ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ, ಮಾಡ್ತಾರೆ. ಅದಕ್ಕೆ ನಾವು ಏನೇನು ಬೇಕು ಸಹಾಯವನ್ನ ನಾವು ಕೊಡ್ತೀವಿ. ಇಲ್ಲಿ ಇನ್ನೊಂದು ಎಪ್ಪತ್ತೈದು ಎಕರೆ ಜಮೀನು ಗೋಮಾಳ ಜಾಗ, ಅಂದ್ರೆ ಸರ್ಕಾರಿ ಪಳ ಜಾಗ ಐತಲ್ಲಿ. ಆ ಸರ್ಕಾರಿ ಪಳದ ಜಾಗದೊಳಗಡೆ ಒಂದು ಸಾಕಷ್ಟು ಸಾಗವಾನಿ ಮರಗಳನ್ನು ಹಚ್ಚಾರಲ್ಲಿ. ಆ ಮರಗಳನ್ನು ಕಡಿದು ಸಾಗಿಸುವಂತ ಕೆಲಸವೂ ಕೂಡ ಆಗ್ತಾ ಇದೆ ಇದರಲ್ಲಿ. ಆ ಮರಗಳನ್ನು ಕಡಿದು ಸಾಗಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಈಗ ಅಧಿಕಾರಿಗಳು ಹೇಳೋ ಪ್ರಕಾರ ಅಲ್ಲಿ ಅವ್ರದ್ದು ಪ್ರೈವೇಟ್ ಲ್ಯಾಂಡ್ ನಾಗ ಅವ್ರು ಕಟ್ ಮಾಡಿವಿ ಅಂತ ಹೇಳ್ತಾರೆ, ನಾವು ತನಿಖೆ ಮಾಡ್ತೀವಿ ಅಂತ ಕೇಳಿದ್ರೆ ಅವ್ರು ಕಟ್ ಮಾಡೋವರೆಗೂ ಇವ್ರೇನ್ ಮಾಡ್ತಾ ಇದ್ರು? ಅವ್ರಿಗೆ ಇರುವಂತದ್ದು, ನಾನೀಗ ನಾನು ಒಂದಿಷ್ಟು ಮಾಹಿತಿಯನ್ನು ತಗೊಂಡೆ, ಅವ್ರು ಯಾರು ಇದರಲ್ಲಿ ಆರೋಪಿತರದಾರ ಅವ್ರಿಗಿರೋ ಜಮೀನು ಐದು ಎಕರೆ, ಆರು ಎಕರೆ, ಎಂಟು ಎಕರೆ ಅಷ್ಟೇ. ಇಷ್ಟೆಲ್ಲ ಕಟ್ಟಿಗೆಗಳನ್ನ ಎಲ್ಲಿಂದ ಕಟ್ ಮಾಡ್ತಾರೆ? ಕಟ್ ಮಾಡೋದಿದ್ರು ಸಹ ಇವತ್ತು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆರು ಇಂಚು ಗರ್ತ್ ಮತ್ತು ಐದು ಫೂಟ್ ಎತ್ತರ ಇದ್ರೆ ಅದು ಮರ.
ಅಂತಹ ಒಂದು ನಲವತ್ತೈವತ್ತು ಮರಗಳು ಒಂದು ಎಕರೆ ಜಮೀನಲ್ಲಿ ಬೆಳೆದ್ರೆ ಅವ್ನು ಕಟ್ ಮಾಡ್ಬೇಕಂದ್ರೂ ಸಹ ನೀವು ಪರ್ಮಿಷನ್ ತಗೊಳ್ಬೇಕು, ಕಂಪಲ್ಸರಿ ಪರ್ಮಿಷನ್ ತಗೊಳ್ಬೇಕು. ಮತ್ತೆ ಅರಣ್ಯ ಅರಣ್ಯಕ್ಕೆ ಹೊಂದಿಕೊಂಡಿರುವಂತಹ ಭಾಗಗಳಲ್ಲಿ ಹಿಂಗ ಅರಣ್ಯ ಅಕ್ರಮವಾಗಿ ಅರಣ್ಯವನ್ನು ಕಡಿದು ಸಾಗೋ ಇದನ್ನ ಮಾರಾಟ ಮಾಡುವಂತ ದಂಧೆ ನಡೀತಿರುವಾಗ ಇದರಲ್ಲಿ ಅಧಿಕಾರಿಗಳ ಪಾಲಿಲ್ಲ, ಸಚಿವರ ಪಾಲಿಲ್ಲ ಅಂತ ಹೆಂಗ್ ಹೇಳಕ್ಕಾಗತ್ತೆ ಇದರಲ್ಲಿ? ಈಗ ನಾವು ಮೊನ್ನೆ ಮೂರ್ನಾಲ್ಕು ಸಾವಿರ ಮರಗಳನ್ನು ಕಡ್ದಾರ, ಇವ್ರ ಮೇಲೆ ಕ್ರಮ ಕೈಗೊಳ್ರಿ ಅಂತ ಹೊಯ್ಕೊಂಡ್ವಿ, ತಾವು ಎಲ್ಲರೂ ಬರದ್ರಿ, ತಾವು ಪ್ರಸಾರ ಕೂಡ ಮಾಡಿದ್ರಿ. ಅರಣ್ಯ ಸಚಿವರು ಈಗ ಮೊನ್ನೆ ಹುಬ್ಬಳ್ಳಿಗೆ ಬಂದ್ರು ಸಹ ಧಾರವಾಡಕ್ಕೆ ಬರ್ಲಿಲ್ಲ ಅವರು. ಹುಬ್ಬಳ್ಳಿಗೆ ಬಂದ್ರು ಧಾರವಾಡಕ್ಕೆ ಬರ್ಲಿಲ್ಲ. ಇದನ್ನ ಕೇಳ್ಬೋದು ಅನ್ನೋ ಕಾರಣಕ್ಕಿರ್ಬೋದು, ಏನ್ ಯಾರಿಗ್ ಗೊತ್ತು. ಇಲ್ಲಿ ಏನಾಗೈತೆ ಅಂತ ಕೇಳಿ ಪ್ರಭಾವಿಗಳು ಇದರೊಳಗಡೆ ಭಾಗಿಯಾಗಿದ್ರಿಂದ ಅವರನ್ನು ರಕ್ಷಣೆ ಮಾಡುವಂತ ಕೆಲಸ, ಅಥವಾ ಅಧಿಕಾರಿಗಳು ಭಾಗಿಯಾಗಿ ಇವುಗಳನ್ನು ಮಾರಾಟ ಮಾಡಿ ಮಾರಾಟ ಮಾಡಿರುವಂತ ಹಣನೂ ಮೇಲ್ಗಡೆ ಸಂದ ಸಂದ ಸಂದಾಯ ಮಾಡ್ತಿರ್ಬೇಕು. ಅದಲ್ಲದೆ ನಾನು ಇದ್ರಾಗ ಹೇಳಕ್ ಬಯಸ್ತೀನಿ, ಇದ್ರೊಳಗಡೆ ಏನು ಆರೋಪಿತರದಾರಲ್ಲ ಇವತ್ತು ನಾವು ಮೂರ್ ಜನ ಆರೋಪಿ ಮಾಡ್ಯಾರ, ಒಟ್ಟು ನಾಲ್ಕು ಜನ. ನಾಲ್ಕು ಜನರನ್ನ ಈ ನಾಲ್ಕು ಜನರ ಫೋನ್ ಡೀಟೇಲ್ಸ್, ಕಾಲ್ ಡೀಟೇಲ್ಸ್ ಗಳನ್ನ ತೆಗೆದ್ರ ಎ ಸಿ ಎಫ್ ಇಂದ ಹಿಡಿದು ಆರ್ ಎಫ್ ವರೆಗೂ ಎಲ್ಲಾ ಅಧಿಕಾರಿಗಳು ಅವ್ರ ಜೊತೆ ಶಾಮೀಲಾಗಿರುವುದು ಕಂಡು ಬರ್ತದೆ. ಯಾಕಂತ ಕೇಳಿದ್ರೆ ಊರಾಗ ಹೇಳ್ತಾರೆ ಅವ್ರ ಜೊತೆ ನೇರ ನೇರ ಮಾತಾಡ್ತಾರೆ ಇವ್ರು ಅಂತೇಳಿ. ಆ ಆರೋಪಿಗಳನ್ನ ಹಿಡ್ಕೊಂಡು ಬಂದು ಮೂರು ದಿವಸ ಸರ್ಕಿಟ್ ಹೌಸ್ ಒಳಗಡೆ ಇಡ್ತಾರೆ ಇವರು. ಇಟ್ಟು ಅವ್ರು ವಿಚಾರಣೆ ಮಾಡಿ ಕೈ ಬಿಡ್ತಾರೆ. ಅದನ್ನು ಅದು ನಾನ್ ಕಾಗ್ನಿಸಬಲ್ ಆಗಿರೋದ್ರಿಂದ ಅವ್ರನ್ನ ಅರೆಸ್ಟ್ ಮಾಡಬಹುದು, ಬಿಡ್ಬೋದು, ಆ ಅಧಿಕಾರ ಇರೋದು ವಿಚಾರಣಾಧಿಕಾರಿಗೆ. ಆದ್ರೆ ಇವತ್ತು ಆರೋಪಿತರು ಸಿಕ್ಕಾರ ಅಂತ ಹೇಳಿದಾಗ ಕೋರ್ಟಿಗೆ ಹಾಜರು ಮಾಡಿ ಅಟ್ಲೀಸ್ಟ್ ಅವರನ್ನ ಹೆದರಿಸುವಂತ ಕೆಲಸ ಅವ್ರು ಆಗ್ಬೇಕಲ್ಲ. ಕೋರ್ಟಿಗೆ ಹಾಜರು, ಕೋರ್ಟ್ ಅವರನ್ನ ಅರೆಸ್ಟ್ ಒಳಗಡೆ ತಗೊಳ್ಳಿ, ಬಿಟ್ಟರೆ ಬಿಡ್ಲಿ, ಅದು ಕೆಲಸ ಮಾಡೋದಿಲ್ಲ ಇವರು. ಫಾರೆಸ್ಟ್ ಅಧಿಕಾರಿಗಳು ಜನರ ಕಣ್ಣಾಗ ಮಣ್ಣು ಎರಚಿ ದುಡ್ಡು ಮಾಡುವಂತ ಕೆಲಸ ಮಾಡಕತ್ತಾರ. ಆ ದುಡ್ಡು ಸಚಿವರವರೆಗೂ ಹೋಗಿ ಮುಟ್ತಿದೆ ಅನ್ನುವಂತ ನಮ್ಗೆ ಸಂಶಯ ಇವತ್ತು ಮೂಡ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಇರುವಂತ ಏನೀಗ ಸೀಸ್ ಮಾಡ್ಯಾರಲ್ಲ, ಹಾಗೂ ಇನ್ನೂ ಸೀಸ್ ಆಗದೆ ಉಳಿದಿರುವಂತಹ ಏನ್ ಕಟ್ಟಿಗೆಗಳದಾವು ಎಲ್ಲವನ್ನು ಅವ್ರು ಸೀಸ್ ಮಾಡಬೇಕು. ಜನರಿಗೆ ಮತ್ತು ನ್ಯಾಯಾಲಯಕ್ಕೆ ಸರಿಯಾದ ದಾಖಲೆಗಳನ್ನು ಕೊಡಬೇಕು. ಇಲ್ಲವಾದ ಪಕ್ಷದಲ್ಲಿ ನಾವು ಈಗಾಗಲೇ ಏನು ಎನ್ ಜಿ ಟಿಗೆ ಈ ಪ್ರಕರಣವನ್ನು ಫೈಲ್ ಮಾಡೇವಿ, ಅಡಿಷನಲ್ ಡಾಕ್ಯುಮೆಂಟ್ ಅಂತ ಸೇರಿಸಿ ಇವರೆಲ್ಲರನ್ನೂ ಆರೋಪಿತರನ್ನಾಗಿ ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ಅಲ್ಲ, ಈಗ ಕೋರ್ಟ್ ಥ್ರೂ ಬಂದಾರ ಇವರು ಫಾರೆಸ್ಟ್ನವರು, ಫಾರೆಸ್ಟ್ ಆಫೀಸರ್ಸು ಕೋರ್ಟ್ನಾಗ ಎಫ್ ಐ ಆರ್ ಮಾಡಿಸ್ತಾರ.
ಹ್ಞೂ ರೀ, ಕೋರ್ಟ್ ಹಾಂ ಎಫ್ ಐ ಆರ್ ಮಾಡ್ಯಾರ.
ನೀವು ಅಲ್ಲಿ ಚಾಲೆಂಜ್ ಮಾಡ್ಬೋದಲ್ಲ ಇವ್ರ ಮೇಲೆ?
ನಾವಿಲ್ಲಿ ನಾವು ಆಗಲೇ ಎನ್ ಜಿ ಟಿ ಫೈಲ್ ಮಾಡಿ ಅಲ್ಲಿ ಚಾಲೆಂಜ್ ಮಾಡ್ಬಿಡ್ತೀವಿ.
ಎನ್ ಜಿ ಟಿ ಅಂದ್ರೆ ಏನು ಆ್ಯಕ್ಚುಲಿ ಅದು?
ನ್ಯಾಷನಲ್ ಗ್ರೀನ್ ಟ್ರಾವೆಲ್ಸ್ ಅದು ಏನಂತ ಕೇಳಿದ್ರೆ ರಾಷ್ಟ್ರೀಯ ಅರಣ್ಯದ ಒಂದು ಒಂದು ನ್ಯಾಯಾಲಯ ಇದೆ, ಅದೊಂದು ಒಂದು ಪೀಠ ಇದೆ.
ಅಷ್ಟೇ ಹೆಸರು ಪೀಠ, ಅಷ್ಟೇ ಹೆಸರು ಪೀಠ, ಹೆಸರು ಪೀಠ.
ಅದು ಇದರೊಳಗಡೆ ಎಲ್ಲಿ ಚೆನ್ನೈ ಒಳಗಡೆ ಇದೆ.
ಹ್ಞೂ.
ಸೊ ಅಲ್ಲಿ ಪ್ರೊಸೀಜರ್ ನಮಗೆ ಬೇಗ ಗೊತ್ತಾಗ್ಲಿಲ್ಲ ಹೆಂಗೆ ಹಾಕ್ಬೇಕನ್ನುವಂಥ ಪ್ರೊಸೀಜರ್. ಆನ್ಲೈನ್ ಹಾಕಕ್ ಹೋದ್ವಿ, ಅದು ತಗೊಳ್ಳಿಲ್ಲ. ಹಿಂಗಾಗಿ ನಮ್ಮ ಪ್ರೊಸೀಜರ್ ಲೇಟ್ ಆಗಿದ್ದಕ್ಕೆ ನಮ್ಗೆ ಒಂದು ತಿಂಗಳು ಹೋಯ್ತು. ಅದಕ್ಕೆ ನಮ್ಮ ವಕೀಲರು ಎರಡು ಸಾರಿ ಚೆನ್ನೈಗೆ ಹೋಗಿ ಈಗಾಗಲೇ ಫೈಲ್ ಮಾಡಿ ಬಂದಾರ. ಈ ವಾರದೊಳಗಡೆ ಆಗಿನೇ ಎಲ್ಲ ಅಧಿಕಾರಿಗಳಿಗೂ ಮತ್ತು ಸಂಬಂಧಪಟ್ಟಂತವ್ರು ಯಾರು ಹಳೆಯ ಜಮೀನಿನ ಮಾಲೀಕರಿದ್ರು, ಈಗ ಯಾರು ಮಾಲೀಕರಾಗ ಅವ್ರು ಎಲ್ರಿಗೂ ನೋಟಿಸ್ಗಳು ಬರ್ತಾವೆ.
ಈಗ ಇವ್ರು ಎಫ್ ಐ ಆರ್ ಮಾಡಿಸಿದ್ದ ಇದು ಪರ್ಮಿಷನ್ ತೊಗೊಂಡು ಎಫ್ ಐ ಆರ್ ಮಾಡಿಸಿದ್ದು ಯಾವ ಕೋರ್ಟ್ ರೀ ಅದ?
Second J M F C second J M F C ಒಳಗಡೆ ಇವ್ರು ಎಫ್ I R ಮಾಡ್ಯಾರ.
ಅರಣ್ಯ ಇಲಾಖೆ.
ಯಾಕಂದ್ರೆ ಇದು ನಾನ್ ಕಾಗ್ನಿಸಬಲ್ ಆಗಿದ್ರಿಂದ ಪರ್ಮಿಷನ್ ತಗೊಳ್ಳೇಬೇಕು. ಪರ್ಮಿಷನ್ ತಗೊಳ್ಳೋ ಪೂರ್ವದಲ್ಲಿ ಅವ್ರನ್ನ ಕರ್ಕೊಂಡ್ ಬಂದು ಕುಂದ್ರಸ್ಕೊಂಡಾರ ಇವರು. ಕಟ್ಟಿಗೆನೂ ಸೀಸ್ ಮಾಡ್ಯಾರ. ಸೀಸ ಮಾಡಿದ್ದಾಗಿತ್ತು ಅಂತ ಕೇಳಿದ್ರೆ ನಾವಿಷ್ಟು ಸೀಸ್ ಮಾಡ್ಯಾವ ಅಂತ ತೋರಿಸ್ಬೇಕಲ್ಲ.
ಇಲ್ಲ, ಪರ್ಮಿಷನ್ ತಗೋಕಲ್ಲ, ಗಿಡ ಇರ್ಬೇಕಲ್ರಿ.
ಅಲ್ಲಲ್ಲ, ಕಟ್ ಕಟಾವ್ ಮಾಡಕ್ಕಲ್ಲ. ಮಾಲೀಕರಿದ್ರು, ಈಗ ಯಾರು ಮಾಲೀಕರಾಗ ಅವ್ರು ಎಲ್ರಿಗೂ ನೋಟಿಸ್ಗಳು ಬರ್ತಾವ.
ಈಗ ಇವ್ರು ಎಫ್ ಐ ಆರ್ ಮಾಡಿಸಿದ್ದ ಇದನ್ನ ಪರ್ಮಿಷನ್ ತೊಗೊಂಡು ಎಫ್ ಐ ಆರ್ ಮಾಡಿಸಿದ್ದು ಯಾವ ಕೋರ್ಟ್ ರೀ ಅದ?
Second J M F C second J M F C ಒಳಗಡೆ ಇವ್ರು ಎಫ್ I R ಮಾಡ್ಯಾರ.
ಅರಣ್ಯ ಇಲಾಖೆ.
ಯಾಕಂದ್ರೆ ಇದು ನಾನ್ ಕಾಗ್ನಿಸಬಲ್ ಆಗಿದ್ರಿಂದ ಪರ್ಮಿಷನ್ ತಗೊಳ್ಳೇಬೇಕು. ಪರ್ಮಿಷನ್ ತಗೊಳ್ಳೋ ಪೂರ್ವದಲ್ಲಿ ಅವ್ರನ್ನ ಕರ್ಕೊಂಡ್ ಬಂದು ಕುಂದ್ರಸ್ಕೊಂಡಾರ ಇವರು. ಕಟ್ಟಿಗೆನೂ ಸೀಸ್ ಮಾಡ್ಯಾರ. ಸೀಸ ಮಾಡಿದ್ದಾಗಿತ್ತು ಅಂತ ಕೇಳಿದ್ರೆ ನಾವಿಷ್ಟು ಸೀಸ್ ಮಾಡ್ಯಾವ ಅಂತ ತೋರಿಸ್ಬೇಕಲ್ಲ.
ಇಲ್ಲ, ಪರ್ಮಿಷನ್ ತಗೋಕಲ್ಲ, ಗಿಡ ಇರ್ಬೇಕಲ್ರಿ.
ಅಲ್ಲಲ್ಲ, ಕಟ್ ಕಟಾವ್ ಮಾಡಕ್ಕಲ್ಲ. ಕೋರ್ಟ್ಗೆ ಇವರು ಪರ್ಮಿಷನ್ ತಗೊಳ್ಬೇಕು ಎನ್ಕ್ವೈರಿ ಮಾಡಕ. ಪರ್ಮಿಷನ್ ತಗೊಳ್ಳೋ ಪೂರ್ವದಾಗ ಇಷ್ಟು ಕಟ್ಟಿಗೆಯನ್ನ ನಾವು ಸೀಸ್ ಮಾಡೇವ ಅಂತ ಕೋರ್ಟಿಗೆ ತೋರಿಸ್ತಾರೆ. ಈಗ ಆಲ್ರೆಡಿ ನಮ್ಮ ಹತ್ರ ಇಷ್ಟು ಸಿಕ್ಕಿದೆ ಅಂತೇಳಿ ಕೋರ್ಟ್ಗೆ ತೋರಿಸ್ಬೋದಿತ್ತಲ್ಲ. ನಮ್ಗೆ ಎಂಬತ್ತು ಘನ ಫೂ ಘನ ಮೀಟರ್ ಸಿಕ್ಕೈತಿ, ನೂರು ಘನ ಮೀಟರ್ ಸಿಕ್ಕೈತಿ ಅಂತ ಕೋರ್ಟ್ಗೆ ತೋರಿಸ್ಬೇಕಿತ್ತಲ್ಲ. ಬರೀ ಎರಡೂವರೆ ಘನ ಮೀಟರ್ ತೋರಿಸಿ ಬಾಕಿ ಇದನ್ನೆಲ್ಲ ಎಲ್ಲಿ ಮುಚ್ಚಿಟ್ರಿ ಇವರೆಲ್ಲ? ಮತ್ತೆ ಎಲ್ಲಿ ಸಪ್ಲೈ ಮಾಡುವಂತ ಕೆಲಸ ಮಾಡಕತ್ತಾರೆ ಇವರು? ಫ್ಲೈಯಿಂಗ್ ಸ್ಕ್ವಾಡ್ ಫ್ಲೈಯಿಂಗ್ ಸ್ಕ್ವಾಡ್ ಅಂತೇಳಿ ಹೆಸರಿಗೆ ಫ್ಲೈಯಿಂಗ್ ಸ್ಕ್ವಾಡ್ ಅವ್ರಿಗೆ ದೂರ್ ಕೊಟ್ಟರು ಫ್ಲೈಯಿಂಗ್ ಸ್ಕ್ವಾಡ್ ಅವ್ರು ಯಾರಿಗೆ ಕನೆಕ್ಟ್ ಮಾಡ್ತಾರೆ? ಇಲ್ಲ, ಇಲ್ಲಿರುವಂತ ಎ ಸಿ ಎಫ್ ಕನೆಕ್ಟ್ ಮಾಡ್ತಾರೆ. ಫ್ಲೈಯಿಂಗ್ ಸ್ಕ್ವಾಡ್ ಅವ್ರ ಕೆಲಸ ಏನು? ಇವ್ರು ಸರಿಯಾಗಿ ಕೆಲಸ ಮಾಡಕತ್ತಿಲ್ಲ, ಅದಕ್ಕೆ ನಾವು ದೂರ್ ನಿಮಗೆ ದೂರ್ ಕೊಡಕತ್ತೀವಿ, ನೀವು ಬಂದು ಸೀಸ್ ಮಾಡ್ಬೇಕಂತೇಳಿ.
ಈಗ ಆಫೀಸರ್ಸ್ ಆಫೀಸರ್ಸ್ನ ಅದ್ರ ಇನ್ವಾಲ್ವ್ಮೆಂಟ್ ಇದ್ದಾಗ ಹೆಂಗೆ ಮಾಡ್ತಾರೆ ಅವ್ರು? ಮಾಡಕ್ ಬರೋಂಗಿಲ್ಲ ಅಲ್ಲ.
ಅಲ್ಲ, ನಾನು ಅದನ್ನೇ ಹೇಳ್ತಾ ಇರೋದು ಸರ್.
ಅದನ್ನ.
ಅದಕ್ಕೆ ಅಂದ್ರೆ ರಾಜ್ಯ ಸರ್ಕಾರ ಮಕ್ಕೊಂಡೈತೆ, ಸಚಿವರು ಮಕ್ಕೊಂಡ್ಬಿಟ್ಟಾರ. ಈಗ ದೊಡ್ಡ ದೊಡ್ಡಾಗಿ ಎಲ್ಲೋ ಒಂದ್ ಕಡೆ ಒಂದ್ ಗಿಡ ಹತ್ತು ಗಿಡ ಕಡದ ರೈತರ ಮೇಲೆ ಕೇಸ್ ಮಾಡ್ತಾರ, ರೈತರು ತಗೊಂಡೋಗಿ ಒಳಗ್ ಹಾಕ್ತಾರ. ಅವು ಪಾಪ ಅದಕ್ಕೋ ನಗ ಮಾಡಾಕೋ, ಕುಂಟಿ ಮಾಡಾಕೋ, ರಂಟಿ ಮಾಡಾಕೋ ಕಡ್ಕೊಂಡಿರ್ತಾವ. ಇಲ್ಲಿ ನೂರಾರು ನೂರಾರು ಎಕರೆ ಗಿಡ, ಇಲ್ಲಿ ಹತ್ತಾರು ಎಕರೆ ಗಿಡಗಳನ್ನು ಕಡಿದು ಸಪ್ಲೈ ಮಾಡಿದ್ರೆ ಅವ್ರಿಗೇನ್ ಮಾಡಂಗಿಲ್ಲಲ್ಲ. ಸೊ ಅದಕ್ಕಾಗಿ ಸೂಕ್ತವಾದಂತ ತನಿಖೆ ಆಗಬೇಕು. ಎಲ್ಲಾ ಕಟ್ಟಿಗೆಗಳನ್ನ ಸೀಸ್ ಮಾಡಿ ನ್ಯಾಯಾಲಯಕ್ಕೆ ಇವರು ಹಾಜರುಪಡಿಸಬೇಕು. ಈಗಾಗಲೇ ನಾವು ಎನ್ ಜಿ ಟಿ ಮೊರೆ ಹೋಗಿದ್ದರಿಂದ ಅದರೊಳಗಡೆ ಸಪ್ಲಿಮೆಂಟರಿ ಡಾಕ್ಯುಮೆಂಟ್ ಅಂತ ಹಾಕಿ ಇವರೆಲ್ಲರನ್ನ ಆರೋಪಿತರನ್ನಾಗಿ ಮಾಡ್ತೀವಿ.
ಎಲ್ಲ ಮಾಯವಾಗಿದೆ ಸರ್. ಎಲ್ಲ ಮಾಯವೋ ಪ್ರಭುವೇ, ಎಲ್ಲ ಮಾಯವೋ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.